ವಿಜಯಪುರ ರಾಜ್ಯವನ್ನ ಮೈಸೂರಿನಿಂದ ಕರ್ನಾಟಕಕ್ಕೆ ಮರುನಾಮಕರಣ ಮಾಡುವ ಸುವರ್ಣ ಮಹೋತ್ಸವವನ್ನು ಗುರುತಿಸಲು ರಾಜ್ಯ ಸರ್ಕಾರವು ಕರ್ನಾಟಕ ಸಂಭ್ರಮ 50ನ್ನ ಆಚರಿಸುತ್ತಿದೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕೃಷ್ಣಪ್ಪ ಹೇಳಿದರು. ವಿಜಯಪುರ ಪಟ್ಟಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು, ವಿಜಯಪುರ ಪುರಸಭೆ, ಕನ್ನಡಪರ ಸಂಘಟನೆಗಳು ಹಾಗೂ ಶಾಲಾ ಮಕ್ಕಳ ವತಿಯಿಂದ ಕರ್ನಾಟಕ ಸಂಭ್ರಮ 50ರ ರಥೋತ್ಸವವನ್ನು ಅದ್ದೂರಿಯಾಗಿ ಚನ್ನರಾಯಪಟ್ಟಣ ಕ್ರಾಸ್ನಿಂದ ಸ್ವಾಗತಿಸಿಕೊಂಡು ಚಾಲನೆ ನೀಡಿ ಮಾತನಾಡಿ, ಕರ್ನಾಟಕವೆಂದು ನಾಮಕರಣವಾಗಿ 50 ವರ್ಷ ಪೂರೈಸಿದ್ದ ಪ್ರಯುಕ್ತ ಕನ್ನಡ ನಾಡಿನಾದ್ಯಂತ ಸಂಚರಿಸುತ್ತಿರುವ ಕರ್ನಾಟಕ ಸಂಭ್ರಮ 50ರ ರಥ ಕನ್ನಡ ನಾಡು, ಸಂಸ್ಕೃತಿ ಹಾಗೂ ವೈವಿಧ್ಯತೆ ಕುರಿತು ಜಾಗೃತಿ ಮೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಕನ್ನಡಿಗರಾದ ನಾವೆಲ್ಲರೂ ಒಂದೇ ಎಂಬ ಸೌಹಾರ್ದ ಸಂದೇಶ ಸಾರುವ ಈ ರಥವು ಕನ್ನಡ ತಾಯಿ ಭುವನೇಶ್ವರಿಯ ಭಾವಚಿತ್ರದೊಂದಿಗೆ ಕರ್ನಾಟಕದ ಎಲ್ಲರ ಮನೆ ಮನ ಬೆಳಗಲಿದೆ. ಕನ್ನಡ ನಮ್ಮ ಉಸಿರು. ಸುಮಾರು 2000 ವರ್ಷಗಳ ಇತಿಹಾಸ ಹೊಂದಿದ ಕರ್ನಾಟಕ ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಭವ್ಯ ಪರಂಪರೆ ಹೊಂದಿದೆ. ಅಂತಹ ಭವ್ಯ ಪರಂಪರೆಯನ್ನ ಮುಂದಿನ ತಲೆಮಾರಿಗೆ ಕೊಂಡೊಯ್ಯುವುದೇ ಈ ಕರ್ನಾಟಕ ಸಂಭ್ರಮ 50ರ ಆಶಯವಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭಾ ಮುಖ್ಯ ಅಧಿಕಾರಿ ಸಂತೋಷ್ ಹಾಗೂ ಪುರಸಭಾ ಮಾಜಿ ಉಪಾಧ್ಯಕ್ಷ ಕೇಶವಪ್ಪ, ಸದಸ್ಯರು, ವಿಜಯಪುರ ಟೌನ್ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಜಯಂ ಶ್ರೀನಿವಾಸ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಪರಮೇಶ್, ಪುರಸಭೆ ಕಂದಾಯ ಅಧಿಕಾರಿ ಚಂದ್ರು, ಕಂದಾಯ ನಿರೀಕ್ಷಕ ತ್ಯಾಗರಾಜ್ ಹಾಗೂ ಲಿಂಗಣ್ಣ, ಸುನೀಲ್, ಅನಿಲ್, ಸುನೀಲ್ ಜೋಶಿ, ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಸೇರಿದಂತೆ ಶಾಲಾ ಮಕ್ಕಳು, ಶಿಕ್ಷಕರು, ಅಧಿಕಾರಿ ವರ್ಗದವರು ಹಾಜರಿದ್ದರು.
ಸ್ವರ್ಗವ ಕಾಣುವೆ ನನ್ನ ಈ ಮಣ್ಣಲಿ, ಪುಣ್ಯದ ಮಣ್ಣಲಿ. ನನ್ನ ಮಣ್ಣಿದು, ನನ್ನ ಮಣ್ಣಿದು. ಜನಪದ ಕಲೆಗಳ ಸಿಂಚನವೇ ಕನ್ನಡಾಂಬೆಯ ಕೈಬಳೆಯು, ಮನುಕುಲ ಮೆಚ್ಚುವ ನಾಟ್ಯ ಕಲೆ ಅವಳ ಕಾಲ್ಗಳಿಗಂದುಗೆಯು. ಮಲೆನಾಡ ಹಸಿರ ಸಿರಿ ನಿನ್ನ ಒಡಲಿಗೆ ಉಡುಗೆಗಳು ಶಿಲ್ಪಿಗ.
ಉಸಿರಾಗಲಿ ಕನ್ನಡ ಎಂಬ ಧ್ಯೇಯವನ್ನು ಇಟ್ಕೊಂಡು ಕರ್ನಾಟಕ ಎಂದು ನಾಮಕರಣ 50 ವರ್ಷದ ತುಂಬಿದ ಈ ಸಂದರ್ಭದಲ್ಲಿ ಕರ್ನಾಟಕ 50 ಸಂಭ್ರಮದ ಅನುಗುಣವಾಗಿ ಕಳೆದ ನವೆಂಬರ್ 20 2023 ನವೆಂಬರ್ 2ರಂದು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಹಂಪಿಯಲ್ಲಿ 2ನೇ ತಾರೀಕು ಕನ್ನಡ ರಥಕ್ಕೆ ಚಾಲನೆ ಕೊಟ್ಟರು. ಅಂದಿನಿಂದ ಇಂದಿನವರೆಗೂ ಸಹ ರಾಜ್ಯಾದ್ಯಂತ ಸಂಚರಿಸ್ತಾ ಇದೆ, ಕನ್ನಡದ ಕಂಪನ್ನ ಪಸರಿಸಿದೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನಿನ್ನೆಯ ದಿನ ಹೊಸಕೋಟೆ ತಾಲೂಕು ಗಡಿಯ ಭಾಗವಾಗಿದ್ದ ಕಟ್ಟಿಗೆನಹಳ್ಳಿಯಲ್ಲಿ ಸ್ವಾಗತ ಕೋರಲಾಯಿತು. ನಿನ್ನೆ ಸಂಪೂರ್ಣವಾಗಿ ಹೊಸಕೋಟೆ ಜಡಿಗೇನಹಳ್ಳಿ, ನಂದಿಗುಡಿ, ಸೂಲುಬೇಲೆ, ಹೊಸಕೋಟೆ ನಗರದಲ್ಲಿ ಸಂಪೂರ್ಣವಾಗಿ ರಥ ಸಂಚರಿಸಿ ಕನ್ನಡದ ಕಂಪನ್ನು ಮೂಡಿಸಿ ಕನ್ನಡದ ಬಗ್ಗೆ ಅಭಿಮಾನವನ್ನು ಮೇಳೈಸಲಾಯಿತು. ಇಂದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೇವನಹಳ್ಳಿ ತಾಲೂಕಿನ ಗಡಿ ಭಾಗವಾಗಿರ್ತಕ್ಕಂಥ ಬೂದಿಗೆರೆ ಸಮೀಪ ಇತ್ತರಳ್ಳಿಯಲ್ಲಿ ಸ್ವಾಗತ ಕೋರಲಾಯಿತು. ಇತ್ತರಳ್ಳಿ, ವಿಶೇಷವಾಗಿ ಬೂದಿಗೆರೆಯಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಕನ್ನಡಾಭಿಮಾನಿಗಳು ಅಭೂತಪೂರ್ವ ಸ್ವಾಗತ, ವಾದ್ಯಗೋಷ್ಠಿಗಳೊಂದಿಗೆ ಸ್ವಾಗತ ಕೋರಿ ಬೀಳ್ಕೊಟ್ಟರು. ಅಲ್ಲಿಂದ ತದನಂತರ ನಲ್ಲೂರು ಗ್ರಾಮ ಪಂಚಾಯತಿಗೆ ಬಂದ್ವಿ. ಅವರು ಸಹ ಸಂತೋಷ ಸಡಗರಗಳಿಂದ ಪೂಜೆಯನ್ನು ನೆರವೇರಿಸಿ ಸಿಹಿಯನ್ನು ವಿತರಣೆ ಮಾಡಿ ಕಳಿಸ್ಕೊಟ್ರು. ಇಂದು ಇವತ್ತು ನಮ್ಮ ಅವಳಿ ನಗರಗಳಾಗಿರ್ತಕ್ಕಂಥ ದೇವನಹಳ್ಳಿ, ವಿಜಯಪುರ ಏನು ಕರಿತೀವಿ, ಸಾಂಸ್ಕೃತಿಕ ನಗರ ವಿಜಯಪುರ ಅಂತೀವಿ, ಸಾಹಿತ್ಯ ಕ್ಷೇತ್ರಕ್ಕೂ ಹೆಸರುವಾಸಿರ್ತಕ್ಕಂಥ ವಿಜಯಪುರ ಅಂತೀವಿ. ಈ ವಿಜಯಪುರ ನಗರಕ್ಕೆ ನಾವು ಪಾದಾರ್ಪಣೆ ಮಾಡಿದ ಸಂದರ್ಭದಲ್ಲಿ ಮಾನ್ಯ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಸಂತೋಷ್ ಅವರು ಸಹ ನಮ್ಮ ರಥವನ್ನು ಹೃದಯಪೂರ್ವಕ ಸ್ವಾಗತವನ್ನು ಕೋರಿದ್ರು. ವಿಶೇಷವಾಗಿ ನಗರ ಘಟಕ ಅಧ್ಯಕ್ಷ ಶ್ರೀನಿವಾಸ್ ಅವರು, ಇಲ್ಲಿನ ಎಲ್ಲ ಪದಾಧಿಕಾರಿಗಳು ಸಹ ಸಂಪೂರ್ಣವಾಗಿ ಸ್ವಾಗತ ಕೋರಿ ಚನ್ನರಾಯಪಟ್ಟಣ ವೃತ್ತದಿಂದ ಇಲ್ಲಿಯವರೆಗೂ ಸಹ ನಾವು ಮೆರವಣಿಗೆಯಲ್ಲಿ ಬಂದು ಈಗ ಪುರಸಭಾ ಕಚೇರಿಯ ಎದುರುಗಡೆ ಮಾನ್ಯ ಸಂತೋಷ್ ಅವರು, ಮುಖ್ಯಾಧಿಕಾರಿ ಸಂತೋಷ್ ಅವರು ಪೂಜೆಯನ್ನು ನೆರವೇರಿಸಿ ಬೀಳ್ಕೊಡ್ತಾ ಇದ್ದಾರೆ. ನಿಜಕ್ಕೂ ಸಹ ಇದು ಅಭೂತಪೂರ್ವವಾದ ಕಾರ್ಯಕ್ರಮ. ರಾಜ್ಯಾದ್ಯಂತ ಸಂಚರಿಸ್ತಾ ಇದೆ ಅಂದರೆ ಎಂತಹ ಕನ್ನಡದ ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಹೆಮ್ಮೆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆಲ್ಲ ಸಂತೋಷ ಆಗಿದೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಜೊತೆಗೆ ಕನ್ನಡ ಪರ ಸಂಘಟನೆಗಳು, ರೈತ ಸಂಘ, ಕಲಾವಿದರು, ಕಲಾವಿದರ ಸಂಘ ಎಲ್ಲರೂ ಸಹ ಸಕ್ರಿಯವಾಗಿ ಭಾಗಿಯಾಗಿ ಈ ರಥವನ್ನು ಸಂಚರಿಸಕ್ಕೆ ನಾವು ಸಹಕಾರ ಕೊಟ್ಟು ಕನ್ನಡದ ಕಂಪನ್ನು ಮೇಳೈಸಕ್ಕೆ ಕಂಕಣಬದ್ಧರಾಗಿ ನಿಂತಿದ್ದೇವೆ ನಾವೆಲ್ಲರೂ ಸಹ.
ತಮ್ಮ ಹೆಸರು ಸರ್?
ಕೃಷ್ಣಪ್ಪ, ಜಿಲ್ಲಾಧ್ಯಕ್ಷರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.